ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಇವತ್ತು ಕೆಲವೊಂದು ದೇವಸ್ಥಾನಗಳು ಎಷ್ಟರ ಮಟ್ಟಿಗೆ ಅವನತಿಯತ್ತ ಹೋಗ್ತಿದ್ದಾವಂದರೆ ಇದಕ್ಕೆ ಮುಖ್ಯ ಕಾರಣ ಕಮಿಟಿಗಳು. ಕಮಿಟಿಗಳು ಏನು ಮಾಡ್ತಾವಂದ್ರೆ ದುಡ್ಡು ಮಾಡೋ ಉದ್ದೇಶದಿಂದ ಕಮಿಟಿ ಮಾಡ್ಕೊಂಡು ದೇವಸ್ಥಾನದ ಹೆಸರಲ್ಲಿ ಜೀವನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಇದೆ ಅಂತ ಹೇಳ್ಬೋದು. ಅನೇಕ ದೇವಸ್ಥಾನಗಳನ್ನು ಉದಾಹರಣೆಯಾಗಿ ಕೊಡಬಹುದು. ಯಾಕಂದ್ರೆ ದೇವಸ್ಥಾನದಲ್ಲಿ ಭಕ್ತಾದಿಗಳು ಉಂಡಿಗೆ ಆಗ್ತಕ್ಕಂಥ ದುಡ್ಡು ಹಣ ಏನಿದೆ, ಕೆಲವರು ಚೈನುಗಳನ್ನೇ ಉಂಡಿಯಲ್ಲಿ ಹಾಕ್ತಾರೆ, ಬಂಗಾರದ ಒಡವೆಗಳನ್ನು. ಇವು ಎಲ್ಲ ಸರ್ಕಾರಕ್ಕೆ ಸಂಬಂಧ ಇರೋದೇ ಇಲ್ಲ. ಇದು ಎಲ್ಲ ಕಮಿಟಿಯವರು ಕಮಿಟಿಯವರ ಹ್ಯಾಂಡ್ ಓವರ್ನಲ್ಲಿ ಇರುತ್ತಿದೆಲ್ಲ. ಇಷ್ಟೆಲ್ಲ ಭಕ್ತಾದಿಗಳಿಂದ ಕಾಣಿಕೆ ಉಂಡಿಯಲ್ಲಿ ಬಿದ್ದರೂ ಸಹ ದೇವಸ್ಥಾನಗಳು ಅಭಿವೃದ್ಧಿಯನ್ನು ಕಂಡೇ ಇಲ್ಲ. ಇದಕ್ಕೆ ಒಂದು ಉದಾಹರಣೆಯನ್ನ ನಾವಿವತ್ತು ನೋಡುಗರ ಮುಂದೆ, ಭಕ್ತಾದಿಗಳ ಮುಂದೆ ತೋರಿಸ್ತಿದ್ದೇವೆ. ನೋಡಿ, ಸೌದತ್ತಿಯಲ್ಲಿ ಎಲ್ಲಮ್ಮ, ಹುಲಿಗಿಯಲ್ಲಿ ಹುಲಿಗೆಮ್ಮ, ಚಂದ್ರಗುತ್ತಿಯಲ್ಲಿ ಚಂದ್ರಗುತ್ತಿಯಮ್ಮ, ಉಚ್ಚಂಗಿ ದುರ್ಗದಲ್ಲಿ ಉಚ್ಚಂಗಿ ಎಲ್ಲಮ್ಮ, ಹೀಗೆ ಚಿತ್ರದುರ್ಗದಲ್ಲಿ ಸಹ ಉಚ್ಚಂಗಿ ಎಲ್ಲಮ್ಮನ ದೇವಸ್ಥಾನ ಇದೆ. ಅಲ್ಲಲ್ಲಿ ಹಳ್ಳಿಗಾಡುಗಳಲ್ಲಿ ಸಹ ಎಲ್ಲಮ್ಮನ ದೇವಸ್ಥಾನಗಳು ಬಹಳ ಭಕ್ತಾದಿಗಳಿಂದ ಪೂಜೆ ಮಾಡಿಸ್ಕೊಳ್ತಾ ದೇವಸ್ಥಾನಗಳು ಅಭಿವೃದ್ಧಿ ಕಾಣದಂಥ ಸ್ಥಿತಿಯಲ್ಲಿದ್ದಾವೆ. ಇದಕ್ಕೆ ಜಗಳೂರು ತಾಲೂಕು, ಜಗಳೂರಿಂದ ಒಂದು ಎಂಟು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಮುದುಕುಗಳ್ಳಿ, ಮುದುಕುಗಳ್ಳಿಯನ್ನು ಈಗ ಭರಮಸಮುದ್ರ ಅಂತ ನಾಮಕರಣ ಮಾಡ್ಕೊಂಡಿದ್ದಾರೆ. ಇರಲಿ, ಆದರೆ ಇಲ್ಲಿ ಇರತಕ್ಕಂಥ ಎಲ್ಲಮ್ಮ ದೇವಿಯ ಇವಾಗ ಏನು ಕಾಣ್ತಾ ಇದೆ, ಈ ದೇವಸ್ಥಾನ ಇರೋದು ಮುದುಕದ ಹಳ್ಳಿಯಲ್ಲಿ. ಇದು ಬಹಳ ಪುರಾತನ ದೇವಸ್ಥಾನನಿದೆ. ಈ ಹಿಂದೆ ಇದು ಯಾವುದೇ ರೀತಿ ಅಭಿವೃದ್ಧಿ ಕಾಣದೆ ಬಹಳ ಹೀನ ಸ್ಥಿತಿಯಲ್ಲಿದ್ದಂಥ ಈ ಯಲ್ಲಮ್ಮನ ದೇವಸ್ಥಾನ ಅಂತ ಅಲ್ಲಿ ಕೆಲವು ಭಕ್ತಾದಿಗಳಿಂದ ತಿಳಿದು ಬಂತು. ಆದರೆ ಆ ಭಕ್ತಾದಿಗಳು ಹೇಳಿದ್ರೆ ಕಮಿಟಿಯವರು ಅವ್ರ ಮೇಲೆ ಗಲಾಟೆ ಮಾಡತಕ್ಕಂಥ ಸಂಭವನು ಬರಬಹುದು. ಅದೊಂದು ಕಡೆ ಇರಲಿ. ನೋಡಿ, ಈ ದೇವಸ್ಥಾನ ಇತ್ತೀಚೆಗೆ ಕೆಲವು ಭಕ್ತಾದಿಗಳ ಕಾಣಿಕೆಯಿಂದ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಪಥದಲ್ಲಿ ಕಾಣ್ತಾ ಇದೆ, ನೋಡಲಿಕ್ಕೆ ಸುಂದರವು ಕಾಣ್ತಾ ಇದೆ. ಆದರೆ ಇದರ ಸುತ್ತ ಇರತಕ್ಕಂಥ ಆವರಣ ಗೋಡೆ ನೋಡಿ ಯಾವ ಥರ ಇದೆ, ಪುರಾತನ ಗೋಡೆ. ಇದು ಅಭಿವೃದ್ಧಿನ ಮಾಡಲಿಕ್ಕೆ ಕಮಿಟಿಯವರು ಯಾಕೆ ಮುಂದೆ ಬರ್ತಾ ಇಲ್ಲ? ಭಕ್ತಾದಿಗಳಿಗೆ ಯಾರಾದರೂ ಅಲ್ಲಿ ತಂಗಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಇನ್ನು ಕೆಲವರು ತಮ್ಮ ಬೇಡಿಕೆಗಳು ಈಡೇರಿದಾಗ ಕೆಲವೊಂದು ಅಡಿಗೆ ಮಾಡಿಬಿಟ್ಟು ದೇವಿಗೆ ಅರ್ಪಿಸ್ತಕ್ಕಂಥ ಭಕ್ತಾದಿಗಳು ಬರ್ತಾರೆ. ಆದ್ರೆ ಇಲ್ಲಿ ಅಡಿಗೆ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿಯ ಸುರಕ್ಷತೆ ಕಂಡು ಬರ್ತಾ ಇಲ್ಲ. ಇದರ ಬಗ್ಗೆ ಕಮಿಟಿಯವರು ಯಾವುದೇ ಗಮನ ಹರಿಸಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ಈ ಯಲ್ಲಮ್ಮನ ದೇವಸ್ಥಾನಕ್ಕೆ ಬಹಳ ಕಡೆಗಳಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ. ಬಂದರೂ ಸಹ ಅವರಿಗೆ ಸರಿಯಾದ ಸುವ್ಯವಸ್ಥೆ ಇಲ್ಲ. ಯಾರಾದರೂ ಕೂಡ ಕೆಲವು ರಾಜಕಾರಣಿಗಳಿಂದ ಏನಾದರೂ ಅನುದಾನ ಪಡಿತಕ್ಕಂಥ ಮಾತೆತ್ತಿದ್ರೆ ಕಮಿಟಿಯವರು ಅದಕ್ಕೆ ಅಡ್ಡಗಾಲಾಗ್ತಾರಂತನೂ ಒಂದು ಮಾತು ಕೇಳಿ ಬರ್ತಾ ಇದೆ. ಇವತ್ತು ರಾಜಕಾರಣಿಗಳು ದೇವಸ್ಥಾನಗಳ ಬಗ್ಗೆ ಬಹಳ ಕಾಳಜಿ ವಹಿಸ್ತಾರೆ. ರಾಜಕಾರಣಿಗಳ ಅನುದಾನದಿಂದ ಎಷ್ಟೋ ದೇವಸ್ಥಾನಗಳು ಇವತ್ತು ಬಹಳ ಅಭಿವೃದ್ಧಿಯಾಗಿ ಕಾಣ್ತಾ ಇದ್ದಾವೆ. ಅನೇಕ ದೇವಸ್ಥಾನಗಳು ಉದಾಹರಣೆ ಹೇಳಬಹುದು, ಅದು ಬೇಡ ನಮಗೆ. ಈಗ ಈ ಯಲ್ಲಮ್ಮನ ದೇವಸ್ಥಾನ ಅಭಿವೃದ್ಧಿ ಕಾಣಬೇಕಂದ್ರೆ ಯಾರಾದರೂ ಮಿನಿಸ್ಟರ್ ಆಗಿರ್ಬೋದು, ಶಾಸಕರಾಗಿರ್ಬೋದು, ಲೋಕಸಭಾ ಸದಸ್ಯರಾಗಬಹುದು, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ಬೋದು, ತಾಲೂಕ್ ಪಂಚಾಯತ್ ಮತ್ತು ಉದ್ಯಮಿಗಳಾಗಿರ್ಬೋದು, ಮನಸ್ಸು ಮಾಡಿದರೆ ಈ ದೇವಸ್ಥಾನನ ಬಹಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಪಥದತ್ತ ತಗೊಂಡೋಗಕ್ಕೆ ಅವಕಾಶ ಇದೆ. ಇದಕ್ಕೆ ಆ ಮುದುಕದಲ್ಲಿಯ ಜನತೆ ಒಗ್ಗಟ್ಟಾಗಿ ರಾಜಕಾರಣಿಗಳ ಗಮನಕ್ಕೆ ತಂದದ್ದೇ ಆದರೆ ಈ ದೇವಸ್ಥಾನ ಬೇಕಾದಂಥ ಅಭಿವೃದ್ಧಿ ಕಾಣುತ್ತೆ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಅನ್ನೋದು ಒಂದು ವಿಷಯ. ಈ ಕೆಲಸ ಮಾಡಬೇಕಾಗಿರೋದು ಯಾರು? ಕಮಿಟಿಯವರು ಸಹ ಜವಾಬ್ದಾರಿ ತಗೊಳ್ಳೋದಲ್ಲದೆ ಆ ಗ್ರಾಮದ ಜನತೆಯ ಗಮನಕ್ಕೂ ತಂದು ಈ ದೇವಸ್ಥಾನದ ಬಗ್ಗೆ ಗಮನಹರಿಸಿ ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ಹೆಚ್ಚಿನ ಅಭಿವೃದ್ಧಿ ಕಾಣ್ತಕ್ಕಂಥ ಕೆಲಸ ಈ ದೇವಸ್ಥಾನದ ಕಮಿಟಿ ಮಾಡಬೇಕಾಗಿದೆ. ಈ ದೇವಸ್ಥಾನ ಇರೋದೆಲ್ಲಿ ಅಂದ್ರೆ ಇನ್ನೊಂದು ಸಾರಿ ಹೇಳ್ತೀವಿ, ಇದು ಎನ್ ತರ್ಟೀನ್ಗೆ ಹತ್ರನೂ ಇದೆ, ಮತ್ತೆ ಜಗಳೂರಿಗೆ ಎಂಟು ಕಿಲೋಮೀಟರ್ ಸನಿಹದಲ್ಲಿದೆ ಭರಮ ಸಮುದ್ರ. ಅದರಿಂದ ಭಕ್ತಾದಿಗಳು ಸಹ ತಮ್ಮ ಕಾಣಿಕೆಯನ್ನ ನೀಡುವುದರ ಮೂಲಕ ಈ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ಯಾರಿಗಾದರೂ ಯಾವುದೇ ರೀತಿ ಅನ್ಯಾಯ ಆಗಿರಲಿ ನಿರ್ಭೀತಿಯಿಂದ ಬಂದು ನಮ್ಮ ಸ್ಟುಡಿಯೋದ ಹೇಳ್ಕೋಬಹುದಾಗಿದೆ. ನಮಸ್ಕಾರ.